ನಮ್ಮ ಯಶವಂತಪುರ ರಾಮಣ್ಣ, ನಮ್ಮ ಶಿವಶಂಕರ್ ಇದ್ದಾರಲ್ಲ, ಅವ್ರು ಏನು ಮಾಡ್ತಾರೆ, ಆ ಪೆಟ್ರೋಲ್ ಬಂಕಲ್ಲಿ ಎರಡು ಲಾರಿ ನಿಂತಿರುತ್ತೆ. ಅದು ಆ ಬಾಂಬೆನ ಯಾವ ಕಡೆನ ಹೋಗ್ತಾ ಇರುತ್ತೆ. ಅದು ನಮ್ಮ ಪುಣ್ಯಕ್ಕೇನು ಅಂದರೆ ಅದು ಕನ್ನಡದವ್ರದ್ದು ಲಾರಿ. ಯಾರ್ದು ಹೇಳಿ? ಲಾರಿಗಳು ಕನ್ನಡದವ್ರದ್ದು. ಆ ಸಂದರ್ಭದಲ್ಲಿ ಅವ್ರು ಹೋಗ್ತಾರೆ ಅಲ್ಲಿಗೆ. ಎಲ್ಲಿಗೆ? ಇದ್ರ ಹತ್ರ ಹೋಗ್ತಾರೆ ಸರ್, ಪೆಟ್ರೋಲ್ ಬಂಕ್ ಹತ್ರ ಹೋಗಿ ಆ ಲಾರಿ ಅವ್ರನ್ನ ವಿಚಾರಿಸ್ತಾರೆ ಸುಮ್ಮನೆ. ಅವ್ರು ಕೊನೆಗೆ ಅವರು ಕನ್ನಡದವರು ಅಂತ ಗೊತ್ತಾದ್ಮೇಲೆ, ನೀವು ಯಾವ ಕಡೆ ಹೋಗ್ತಾ ಇದ್ದೀರಾ, ಏನು ಮಾಡ್ತಾಯಿದ್ದೀರಾ, ಹೇಗೆ ಏನು ಅಂತ ಕೇಳಿದ್ರೆ, ಇಲ್ಲ ನಮ್ಮದು ಬಾಂಬೆ ಲೋಡಿದೆ, ಬಾಂಬೆಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆಗ ರಾಮಣ್ಣ ಇದ್ದವರು, ನೋಡಿ ನಾವು belgaumನಲ್ಲಿ ಕನ್ನಡಿಗರ ಮೇಲೆ ಈ ಥರ ಎಲ್ಲ ಮರಾಠಿಗರು ದೌರ್ಜನ್ಯ ಮಾಡ್ತವ್ರೆ, ಕನ್ನಡ ಶಾಲೆಗಳನ್ನ ಹೊಡೆದಾಕ್ತವ್ರೆ, ಅದಕ್ಕೆ ಅಲ್ಲಿ ಹೋಗಿ ಹೋರಾಟ ಮಾಡೋಕ್ಕೆ ಯಾರನ್ನೂ ಬಿಡ್ತಾಯಿಲ್ಲ ಪೊಲೀಸ್ನವರು, ಗಲಾಟೆಗಳಾಗ್ಬಿಡುತ್ತೆ ಅಂತ. ಅದಕ್ಕೆ ರಾಜ್ಕುಮಾರ್ ಅಭಿಮಾನಿ ಸಂಘದವರು ಇಬ್ಬರು, ಅವರಿಗೆ ರಾಜ್ಕುಮಾರ್ ಅಭಿಮಾನಿ ಸಂಘ ಹೆಂಗೆ ಹೆಮ್ಮರವಾಗಿ ಬೆಳೆದಿದ್ದು ಗೊತ್ತಿತ್ತು. ಹೋ ಗೊತ್ತು ಗೊತ್ತು ಸರ್, ರಾಜ್ ಸಾರಾ ಗೋವಿಂದವರ ಅಂತ ಹೇಳ್ಬಿಟ್ರು. ಹೌದು ಅವರೇ ನಮ್ಮ ಪುಣ್ಯ, ಅವರು ಎಲ್ಲ ತಿಳ್ಕೊಂಡವ್ರೆ. ಹ್ಞೂ ಸರ್, belgaumಲ್ಲಿ ಗಲಾಟೆ ಆಗ್ತಾ ಇದೆಯಂತೆ, ಅದಕ್ಕೆ ನಾವು ಬೇಗ belgaum ದಾಟಿ ಮಾಡೋ ದಾಟಬೇಕು ಅಂತ ಇದ್ದೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನೋಡಿ, ಅವ್ರನ್ನ ಒಳಗಡೆ ಬಿಡ್ತಾ ಇಲ್ಲ. ಕಿತ್ತೂರು ಬಾರ್ಡ್ರಲ್ಲಿ ಈ ಥರ ಪೊಲೀಸ್ನವರು ಬ್ಯಾರಿಕೇಟಿಂಗ್ ಹಾಕ್ಕೊಂಡು ಎಲ್ಲ ವೆಹಿಕಲ್ನ ಚೆಕ್ ಮಾಡ್ತಾವ್ರೆ. ಏನು ಮಾಡೋದು, ಹೆಂಗಾದ್ರೂ ಮಾಡಿ ನೀವು ನಿಮ್ಮ ಲಾರಿಲಿ ಕರ್ಕೊಂಡು ಹೋಗೋಕ್ಕಾಗುತ್ತಾ, ಏನಾದ್ರು ಸಹಾಯ ಮಾಡಿ ಅಂತ ಹೇಳ್ತಾರೆ. ಸರ್, ಅವ್ರು ಎಂಥ ಡ್ರೈವರ್ಗಳು ಅಂದರೆ ನೋಡಿ, ಕೇವಲ karnatakaದಲ್ಲಿ ಒಬ್ಬ ಡ್ರೈವರ್ ಕೂಡ ಒಬ್ಬ ಕನ್ನಡದ ಅಭಿಮಾನಿ ಆಗಿರ್ತಾನೆ ಅನ್ನೋದಕ್ಕೆ ಅದು ಸಾಕ್ಷಿ. ಅವ್ರು ಏನು ಮಾಡ್ತಾನೆ, ಏ ಎಂಥ ಒಳ್ಳೆ ಕೆಲಸಕ್ಕೆ ಹೋಗ್ತವ್ರೆ, ನಾವು ಕರ್ಕೊಂಡು ಹೋಗ್ತೀವಿ ಸರ್ ಅವ್ರನ್ನ, ಕರ್ಕೊಂಬನ್ನಿ ಸರ್ ಅಂತಾರೆ. ಇವ್ರು ಬರ್ತಾರೆ, ಹಣ ಬನ್ನಿ ಕ ಎಲ್ಲ ಫಿಕ್ಸ್ ಆಯಿತು, ಕರ್ಕೊಂಡು ಹೋಗ್ತಾರಂತೆ. ಸರಿ ಆಯಿತು ಸರ್, ಒಳಗಡೆ ಚೆಕಿಂಗ್ ಮಾಡ್ತಾರೆ ಸರ್, ಮೇಲೇನು ಚೆಕ್ ಮಾಡಲ್ಲ ಸರ್, ನಾವು ನೋಡಿದ್ವಿ, ದಯವಿಟ್ಟು ನೀವು ಒಂದು ಕೆಲಸ ಮಾಡಿ, ನನ್ನ ಲಾರಿ ಮೇಲೆ ಟಾಪಲ್ಲಿ ಅವರು ಈ ಲೋಡಿಂಗ್ ಮಾಡೋಕ್ಕೆ ಮಟ್ಟದಕ್ಕೆ ಟಾರ್ಪಲ್ ಎಲ್ಲ ಎಲ್ಲ ಇಟ್ಕೊಂಡಿರ್ತಾರೆ, ಅಲ್ಲಿ ಹಾಕಿರ್ತಾರೆ. ಅದೇನು ಮಾಡಿಬಿಟ್ಟು ಟಾರ್ಪಲ್ನ ತೆಗೆದ್ಬಿಟ್ಟು ಒಳಗಡೆ ನಮ್ಮನ್ನು ಮುಚ್ಚಿಬಿಟ್ಟು ಟಾರ್ಪಲ್ನ ನಮ್ಮ ಮೇಲೆ ಮುಚ್ಚಿದ್ರು, ವೆಂಕಟೇಶ್ ಮೇಲೆ ನನ್ನ ಮೇಲೆ. ಇನ್ನು ರಾಮಣ್ಣ ಇವ್ರು ಯಾರನ್ನೂ ಏನೂ ಕೇಳಲ್ಲ, ಅವ್ರು ಇಟ್ಕೊಂಡಿರೋದ ನಮ್ಮ ಇಬ್ಬರು ಇಬ್ಬರು ಫೋಟೋ. ಸರಿ ಆಯಿತು ಸರ್, ಹೊರಟ ಸರ್, ಗಾಡಿ ಹೊರಡ್ತು. ಅಣ್ಣ ಗಾಡಿ ನಿಂತರುವೆ ನಾವು ನಿಲ್ಲಿಸ್ತೀವಿ, ನೀವೇನು ಹೆದರ್ಕೋಬೇಡಿ, ಧೈರ್ಯವಾಗಿ. ಏ ಹೆದರಿಕೆ ಅನ್ನೋದು ನಮ್ಗೆ ಯಾಕೆ ಹೇಳ್ತೀಯ ನೀನು, ನಮ್ಮನ್ನು ಒಳಗಡೆ ಕರ್ಕೊಂಡು ಹೋಗೋದು ನೋಡು, ನಾವು ಹೆದರ್ಕೊಳ್ಳೋ ಅಂಥ ಜಯಮಾನದವರಲ್ಲ ಅಂತ ಹೇಳ್ಬಿಟ್ಟು ನಾನು ವೆಂಕಟೇಶ್ ಹೇಳಿದ್ರು. ಆಯ್ತಣ್ಣ ನಾನು ಕರ್ಕೊಂಡು ಹೋಗ್ತೀನಿ ನೀವು ಹೋದರು ಸರ್. ಹೋದ ಬ ಬಾರ್ಡ್ರಲ್ಲಿ ಲಾರಿ ನಿಲ್ಲಿಸಿದ್ರು.
ಬ್ಯಾಟ್ರಿ ಹಿಡಿದ್ರು. ಬ್ಯಾಟ್ರಿ ಎಲ್ಲ ಚೆಕ್ ಮಾಡ್ತಾವ್ರೆ. ಯಾಪ ಯಾವ್ರಿಗೆ ಹೋಗ್ತಾ ಇದೆಯಾ ಏನು ಅಂತ ಕೇಳಿದೆ. ನಮ್ಗೆ ಕೇಳಿಸ್ತಾ ಇದೆ, ಬಾಂಬೆ ಸರ್ ಅಂತ ಹೇಳ್ತಾನೆ. ಹೌದಾ, ಹಾಂ ಸರಿ. ಎಲ್ಲ ನೋಡ್ತಾರೆ. ಸಾರಾ ಗೋವಿಂದವ್ರು ಇದ್ದಾರಾ ನಿನ್ನ ಗಾಡೀಲಿ ಏನಾದರೂ? ಇಲ್ಲ. ಯಾರು ಸರ್? ನಮ್ಗೆ ಗೊತ್ತಿಲ್ಲ ಸರ್ ಯಾರು ಅಂದ ಡ್ರೈವರು. ಹೌದಾ ಸರಿ ಹೋಗಿ ಅಂದರು. ಏನು ಹೇಳಿ ಹೋಗು ಅಂದ ತಕ್ಷಣ ಹೋದು. ನಮ್ಮನ್ನು ಬಿಟ್ಬಿಟ್ರು ಸರ್. ನಮ್ಮನ್ನು ಬಿಟ್ಟ ಮೇಲೆ ಇನ್ಯಾವ ತೊಂದರೆನೂ ಇಲ್ಲ, ಬಾಕಿಯವ್ರನ್ನ ಆಟೋಮೆಟಿಕ್ಕಾಗಿ ಆ ಪಾಡ್ಗೆ ಅವ್ರು ಬಂದ್ಬಿಟ್ರು. ನನಗೆ ಅವನು ಹೇಳಿದ್ನಲ್ಲ ಮಂಡ್ಯ ರವೀಂದ್ರ, ಒಂದು ಕಿಲೋಮೀಟ್ರ್ ದೂರದಲ್ಲಿ ಗಾಡಿ ನಿಲ್ಲಿಸಿದ್ದೀನಿ ಅಂತ ಹೇಳ್ಬಿಟ್ಟು. ನಾನು ಅವನಿಗೆ ಹೇಳಿದ್ದೆ, ನೀನು ನಿನ್ನ ಗಾಡಿ ಹತ್ರ ಇರು, ನಿನ್ನ ಗಾಡಿ ಹತ್ರ ಇದ್ದಾಗ ಆ ಗಾಡಿ ನೋಡಿಬಿಟ್ಟು ನಾವು ಅಲ್ಲಿ ಇಳ್ಕೋತೀವಿ, ಡ್ರೈವರ್ಗೆ ಹೇಳ್ತೀವಿ ಅಂತ ಎಲ್ಲ ಹೇಳ್ಬಿಟ್ಟು ಆ ಗಾಡಿ ನಿಂತ್ಕೋತು. ಆ ಗಾಡಿ ಲೆಫ್ಟಲ್ಲಿ ನಿಲ್ಲಿಸಿದ್ದ, ಆ ಗಾಡಿ ಅಂಬಾಸಿಡರ್ ಕಾರು ಅಲ್ಲಿ ಲಾರಿ ನಿಲ್ಲಿಸ್ದ. ನಾವು ಮೇಲಿಂದ ಇಳಿದು ಇಳಿದ್ಬಿಟ್ಟು, ವೀರೇಶ್ ಅವ್ರು ನಿಮ್ಗೆ ಹೇಳ್ತೀನಿ, ಹಾಂ ಆಗಿನ ಕಾಲದಲ್ಲಿ ನಮಗೂ ಹೋರಾಟಕ್ಕೂ ದುಡ್ಡಿಲ್ಲ ಕಾಸಿಲ್ಲ, ಹೆಂಗೋ ಮಾಡಬೇಕು ಆ ಒಂದು ಇದಿತ್ತು ನಮಗೆ ಆತ್ಮಸ್ಥೈರ್ಯ, ಏನಾದ್ರಾಗಲಿ ಹೋರಾಟ ಮಾಡೋಣ ಅಂತ. ಆ ಸಂದರ್ಭದಲ್ಲಿ ಸರ್ ಆ ಡ್ರೈವರ್ ಕೈಗೆ ಆ ಕ್ಲೀನರ್ ಕೈಗೆ ಇನ್ನೂರು ರೂಪಾಯಿ ಕೊಟ್ಟರು ಸರ್. ನಾವು ಎಷ್ಟು ಹೇಳಿ ಇನ್ನೂರು ರೂಪಾಯಿನ ಇಟ್ಕೊಳಪ್ಪ ಅಂತ ಹೇಳ್ಬಿಟ್ಟು ವಾಪಸ್ ಕೊಟ್ಬಿಟ್ಟ. ಏನು ಸರ್ ನಿಮ್ಮ ಹತ್ರ ದುಡ್ಡು ತಗೊಳ್ಳೋದ, ಎಂಥ ಕೆಲ್ಸಕ್ಕೆ ನೀವು ಹೋಗ್ತಾ ಇದ್ದೀರಾ, ಬೆಳಗಾವಿನಲ್ಲಿ ಮರಾಠಿಗರಿಗೆ ಬುದ್ಧಿ ಕಲ್ಸಕ್ಕೆ ಹೋಗ್ತಾ ಇದ್ದೀರಾ, ನಿಮ್ಮ ಹತ್ರ ನಾನು ದುಡ್ಡು ಇಸ್ಕೊಳ್ಳೋದ? ನಾನು ಇಸ್ಕೊಳ್ಳೋದಿಲ್ಲ ಸರ್, ವಾಪಸ್ ಕೊಟ್ಬಿಟ್ಟ. ಆಗ ಅವನಿಗೆ ಒಂದು thanks ಕೊಟ್ಬಿಟ್ಟು ಕಳಿಸಿ ಈ ಗಾಡಿ ತೊಗೊಂಡು. ಇವನು ಹೋದ್ನಲ್ಲ ಒಳಗಡೆ, ಯಾರು ಮಂಡ್ಯ ರವೀಂದ್ರ, ಅರ್ಧಂಬರ್ಧ ಡ್ರೈವಿಂಗ್ ಬರ್ತಾಯಿತ್ತು ಅವನಿಗೆ. ಅವನು ಅವನ ಅವನೊಬ್ಬನೇ ತೊಗೊಂಡೋದವನ ಗಾಡಿನ ನೋಡ್ಕೊಂಬರೋಣ ಅಂತ. ಇವನೊಬ್ಬ ಡ್ರೈವರ್ನ ನೀನು ಕಾಫಿ ಕುಡಿತಾ ಡ್ರೈವ್ ಮಾಡೋನ್ನ ಬಿಟ್ಬಿಟ್ಟು ಅವನೇ ಹೋಗವನೇ, ಓಡಿಸ್ತೀನಿ ಅಂತ. ಸರ್ ಹೋದ ಸರ್, ಅಲ್ಲಿ ಹೋದವನು ಏನು ಮಾಡಿ ಗಾಡಿ ನಿಲ್ಲಿಸಿದ್ದಾನೆ, ಹೆಂಗೋ ಗೊತ್ತಿಲ್ಲ ಸರ್, ಸೆಕೆಂಡ್ ಗೇರ್ ಬಿಟ್ಟರೆ ಇನ್ಯಾವ ಗೇರು ಹಾಕೋಕ್ಕಾಗ್ತಾಯಿಲ್ಲ, ಜಾಮ್ ಆಗ್ಬಿಡ್ತು. ಸರಿ ಬಾರ್ಡ್ರಿಂದ ಏನೇ ಹಿಂಗೆ ಮಾಡ್ಕೊಂಬಿಟ್ಟೆ ಅಂತ ಹೇಳ್ಬಿಟ್ಟು ಸೆಕೆಂಡ್ ಗೇರಲ್ಲೇ ಹೋಗಿದ್ವಿ ನೋಡಿ ಸರ್ ಬೆಳಗಾಂವರೆಗೂ.
ಎಷ್ಟು ಕಿಲೋಮೀಟ್ರು?
ಕಿತ್ತೂರಿಂದ ಎಷ್ಟು ಕಿಲೋಮೀಟ್ರ್ ಇರ್ಬೋದು? ಕಿತ್ತೂರಿಂದ ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಇರ್ಬೋದು belgaum ಸರ್.
ಹ್ಞೂ,
ಅಲ್ಲಿವರೆಗೂ ಸೆಕೆಂಡ್ ಗೇರಲ್ಲೇ ಹೋಗಿದ್ದೀವಿ ಸರ್.
ನಲವತ್ತಾರು ಕಿಲೋಮೀಟ್ರ್.
ಹಾಂ ಸರಿ, ಅಲ್ಲಿಂದ ಏನು ಮಾಡೋದು ನಾವು ಆ ಗಾಡಿ ಅಲ್ಲಿ ಹೋದ ತಕ್ಷಣ ಇನ್ನು ಕಿತ್ತೂರು ಇನ್ನೊಂದು ಎರಡು ಕಿಲೋಮೀಟ್ರ್ ಇದೆ ಅನ್ನುವಾಗ, ಪೂರ್ತಿ ಕಿತ್ತು ಇದರಲ್ಲಿ belagavi ಇನ್ನು ಎರಡು ಕಿಲೋಮೀಟ್ರ್ ಇದ್ದ ಅನ್ನುವಾಗ ರೋಡಲ್ಲೆಲ್ಲ ಪೊಲೀಸ್ನವರೇ
ಹ್ಞೂ.
ನೈಟು. ಸರಿ ನಾನೇನು ಮಾಡಿದೆ, ಓಹೋ ಇನ್ನೇನಾದ್ರು ಹೋದರೆ ಎಲ್ಲರೂ ಗಾಡಿ ಚೆಕ್ಕಿಂಗ್ ಮಾಡಿಬಿಟ್ಟರು ಅಂತ ಹೇಳ್ಬಿಟ್ಟು ಗಾಡಿನ ಮಂಡ್ಯ ಹುಡುಗನ ಡ್ರೈವರ್ನ, ನೀನು ಹೋಗಿ ಇಂಥ ಹೋಟ್ಲ್ ಹತ್ರ ಗಾಡಿ ನಿಲ್ಲಿಸು, ಒಳಗಡೆ ಹೋಗಿ ಆ ಕಿತ್ತೂರು ಸರ್ಕಲ್ ಇದೆಯಲ್ಲ, ಆ ಸರ್ಕಲ್ ಪಕ್ಕದಲ್ಲೇ ಒಂದು ಹೋಟ್ಲಿದೆ, ಆ ಹೋಟ್ಲ್ ಹತ್ರ ನೀನು ಗಾಡಿ ನಿಲ್ಲಿಸ್ಕೊಂಡಿರು, ನಾವು ಬರ್ತೀವಿ ಅಂತ ಹೇಳಿಬಿಟ್ಟು ನಾನು ವೆಂಕಟೇಶವರು ಎರಡು ಕಿಲೋಮೀಟ್ರ್ ಹಿಂದೆನೇ ಇಳಿದ್ಬಿಟ್ಟ ಸರ್ ಗಾಡೀಲಿ ನೈಟು ಇಳಿದ್ಬಿಟ್ಟು ಬೈ ವಾಕ್ ಹೋದ ಸರ್, ನಡ್ಕೊಂಡು ಹೋದ ಬೆಂಗಳೂರು ಇದಕ್ಕೆ ಬೆಳಗಾಂಗೆ. ಬೆಳಗಾಂಗೆ ಕಾಲ್ನಡಿಗೆಯಲ್ಲಿ ಎರಡು ಕಿಲೋಮೀಟ್ರ್ ನಡ್ಕೊಂಡು belgaum ಸೇರಿದವು. belgaum ಸೇರ್ತಾ ಇದ್ವಿ ಸರ್. ಸೇರಿ ನಾವು ಎಲ್ಲಿ ಉಳು ಹೋಟ್ಲಲ್ಲಿ ಇಳ್ಕೋಬೇಕು ಅಂದ್ಕೊಂಡಿದ್ವೋ ಆ ಹೋಟ್ಲಿಗೆ ಹೋದ್ವು. ಅವಾಗ ಎಷ್ಟು ಬೆಳಗ್ಗೆ ಐದೂವರೆ ಐದೂವರೆ ಐದು ಮುಕ್ಕಾಲು ಇರ್ಬೋದು. ಹೋದ ಸರ್. ಹೋದರೆ ನಾನು ವೆಂಕಟೇಶ್ ಇಬ್ಬರೂ ಆ ರಿಸೆಪ್ಷನಲ್ಲಿ ರೂಮ್ ತಗೋತಾ ಇದ್ದೀವಿ ರೂಮ್ ತಗೋತಾ ಇದ್ದೀವಿ ಸರ್. ಅಲ್ಲಿ ಯಾರೋ ಒಬ್ಬ ನಮ್ಮ ಮಾಧ್ಯಮದ ಮಿತ್ರರು ಅಲ್ಲಿಗೆ ಬಂದರು. ಅದೇ ಅದನ್ನು ನಾವು ತಗೋತಾ ಇದ್ದೀವಿ ಕೀನ, ಅವ್ರು ಹಿಂದ್ಗಡೆ ನಿಂತ್ಕೊಂಡು ನಿಮ್ಮ ಹೋಟ್ಲಿಗೆ ಸಾರಾ ಗೋವಿಂದವರು ಏನಾದರೂ ಬಂದ್ರ ಅಂತ ಕೇಳಿದ್ರು. ಅವರು ಹಿಂಗೆ ನೋಡ್ಬಿಟ್ಟು, ಇಲ್ವಲ್ಲ ಯಾರೂ ಬಂದಿಲ್ವಲ್ಲ ಅಂತ ಹೇಳಿದ್ರು. ನಾವು ಅಲ್ಲಿದ್ದೀವಿ, ಆ ಹೋಟ್ಲು ಓನರ್ ಗೊತ್ತು sa ra govindu ಬಿಡಲ್ಲ ಅಂತ ಬಂದ್ಬಿಟ್ಟವ್ರೆ, ಇವ್ರು ಯಾರು ಕೇಳ್ತಾವ್ರಲ್ಲ, ಅದಕ್ಕೇನು ಮಾಡಿದ್ರು, ಏ ಇಲ್ಲ ನಮಗೆ ಗೊತ್ತಿಲ್ಲ, ನಮ್ಮ ಹೋಟ್ಲಿಗೆ ಯಾರೂ ಬಂದಿಲ್ಲ ಅಂದ್ಬಿಟ್ಟು. ಸರಿ ಅವನು ಕೇಳ್ಕೊಂಡು ಹಂಗೆ ಹೋದರು. ಆಮೇಲೆ ನಾವಿಬ್ಬರು ಕೀ ತಗೊಂಡು ರೂಮ್ಗೆ ಹೋದ್ವು ಸರ್. ಅವತ್ತಿನ ದಿವಸ ಭಾಳ ಕನ್ನಡಮ್ಮ ಅಂತ ಒಂದು ಪತ್ರಿಕೆ ಬೆಳಗಾವಿನಲ್ಲಿ, ತೋಪಣ್ಣ ಸಂಪಾದಕರು, ತೋಪಣ್ಣನವರು ಅಂತ ಹೇಳ್ಬಿಟ್ಟು ಸಂಪಾದಕರು, ಅವರಿಗೆ ಫೋನ್ ಮಾಡೋದು, ಸರ್ ಬೆಳಗಾವಿಗೆ ಬಂದಿದ್ದೀವಿ, ಇಂಥ ಕಡೆ ಇದ್ದೀವಿ ಅಂತ ಹೇಳಿದ್ರು. ಹೆಂಗೆ ಬಂದ್ರಿ ಹೆಂಗೆ ಬಂದ್ರಿ ಅಂತ. ನೀವೇನಿಲ್ಲ ಸರ್, ಬೆಳಗಾವಿಗೆ ಬಂದಿದ್ವಿ, ಇಮ್ಮಿಡಿಯೇಟು ಮೀಡಿಯಾದವ್ರಿಗೆ ಹೇಳಿದ್ರು. ಸರ್ ಬೆಳಗಾಮಲ್ಲಿ ಎಷ್ಟು ಜನ ಮೀಡಿಯಾದವರು ಇದ್ದಾರೋ ಆರೂವರೆ ಗಂಟೆಗೆ ನನ್ನ ಹೋಟ್ಲಲ್ಲಿ ಪ್ರೆಸ್ ಮೀಟಿಂಗ್ ಮಾಡ್ತಾಯಿದ್ದೀವಿ. ಯಾರಿಗೂ ಗೊತ್ತಿಲ್ಲ ಪೊಲೀಸ್ಗೆ. ಇಡೀ ಬೆಳಗಾವಿನಲ್ಲಿ ಯಾವಷ್ಟು ಜನ ಪತ್ರಕರ್ತರಿದ್ದಾರೋ ಅಷ್ಟು ಜನ ಹೋಟ್ಲಿಗೆ ಬಂದ್ಬಿಟ್ರು ಬೆಳಗ್ಗೆ ಆರೂವರೆ ಗಂಟೆಗೆ. ಅವ್ರಿಗೇನು ಅಂದರೆ, ಹೆಂಗೆ ಬಂದ್ರಿ ನೀವು, ಇಷ್ಟು ಪೊಲೀಸ್ ಸರ್ಪಗಾವಲು, including S P night round ಹೊಡಿತಾ ಹೊಡಿತಾ ಇದ್ದಾರೆ, ನೀವು ಹೆಂಗೆ ಬಂದ್ರಿ ಬೆಳಗಾವಿಗೆ ಅಂತ ಕೇಳಿದ್ರು. ಅಡ್ಡದಾರಿಯಲ್ಲಿ ಏನಾದ್ರು ಬಂದ್ರ ಏನು ಅಂದರೆ, ಏನು ಕತ್ಲಲ್ಲಿ ಅಡ್ಡದಾರಿಯಲ್ಲಿ ಹೆಂಗ್ರಿ ಬರೋಕ್ಕಾಗುತ್ತೆ, ಇಲ್ಲ ನೇರವಾಗೇ ಬಂದೆ, ನಿಮ್ಮ belgaum ಎರಡು ಕಿಲೋಮೀಟ್ರ್ ಇದ್ದಂಗೆ ನಾನು ಬೆಳಗಾವಿನಲ್ಲಿ ನಡ್ಕೊಂಡೇ ಬಂದೆ ಅಂದೆ. ನಾವು ಯಾವ ಥರ ಬಂದು, ಎಲ್ಲೆಲ್ಲಿಂದ ಎಷ್ಟೆಷ್ಟು ಗಾಡಿ ಚೇಂಜ್ ಮಾಡ್ದೋ, ಆಮೇಲೆ belgaum ಒಳ ಒಳಗಡೆಗೆ ಬಾರ್ಡ್ರಿಂದ ಹೆಂಗೆ ಬಂದೋ ಲಾರಿಲಿ, ಅದನ್ನೆಲ್ಲ ಅವರಿಗೆ ಹೇಳಿದೆ. ಅವ್ರೇನು ಖುಷಿ ಆಗ್ಬಿಟ್ರು, ಸರ್ ಎಲ್ಲ ಲೀಡರ್ಸು ಬಂದರು, ಎಲ್ಲನೂ ಅಲ್ಲೇ ಅರೆಸ್ಟ್ ಮಾಡಿಬಿಟ್ರು, ಬಟ್ ನೀವು ಮಾಧ್ಯಮದಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಇಂಥ ದಿವಸ ನಾನು ಬಂದೇ ಬರ್ತೀನಿ ಅಂತ ಹೇಳಿದ್ರಲ್ಲ ಸರ್, ನಿಮ್ಮ ಕನ್ನಡದ ಅಭಿಮಾನಕ್ಕೆ ನಾವೆಲ್ಲ ಋಣಿಗಳು ಸರ್ ನಿಮಗೆ. ಇವತ್ತು ಬೆಳಗಾಮಿಗೆ ಬಂದು ನಮ್ಮೆಲ್ಲ ಕ ಕನ್ನಡಿಗರನ್ನ ಒಂದು ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡೋಕ್ಕೆ ಬಂದ್ರಲ್ಲ, ನಿಮಗೆ ದೊಡ್ಡ ಧನ್ಯವಾದಗಳು ಸರ್ belgaum ಕನ್ನಡಿಗರಿಂದ ಅಂತ ಹೇಳ್ಬಿಟ್ಟು ನಮಗೆಲ್ಲ ಹಾಡಿ ಹೊಗಳಿ ಎಲ್ಲ ಮಾಡಾಯಿತು. ಇನ್ನೇನಿಲ್ಲ. ಅವತ್ತು ನಾನು ಯಾವಾಗಲೂ ಈ ಪಂಚೆ ಅಲ್ಲ ಇದು ಜುಬ್ಬ ಪೈಜಾಮ ಹಾಕ್ದವನೇ ಅಲ್ಲ, ವೈಟ್ ಪ್ಯಾಂಟು ವೈಟ್ ಶರ್ಟು ಅದು ಬಿಟ್ಟರೆ ಏನೂ ಆಗ್ತಿರ್ಲಿಲ್ಲ. ನಾವಿರೋ ಹೋಟ್ಲಿಂದ ಕಿತ್ತೂರು ರಾಣಿ ಸ ಚೆನ್ನಮ್ಮ ಸರ್ಕಲ್ಲು ಜಸ್ಟ್ ವಾಕಬಲ್. ಹೋಟ್ಲಿಂದ ಇಳಿದ್ರೆ ಒಂದು ಮೂ ಎರಡು ನಿಮಿಷ ಮೂರು ನಿಮಿಷಕ್ಕೆ ಸರ್ಕಲ್ಗೆ ಹೋಗ್ಬಿಡ್ತೀವಿ. ಸರಿ, ನಾವೆಲ್ಲ ರೆಡಿಯಾದವು. ನಾನು ವೆಂಕಟೇಶ್ವರು ಭಾಳ ಎಲ್ಲ ಇದ್ದರು. ಅವರೆಲ್ಲ ನಾವು ಅಲ್ಲಿ ಹೋಗೋರು ಯಾರು, ಅವ್ರು ಯಾರೂ ನಮ್ಮ ಜೊತೆ ಬಂದವ್ರು ಯಾರೂ ನಮ್ಮ ಜೊತೆ ಇರೋಂಗಿಲ್ಲ, ಗೊತ್ತಾಗ್ಬಿಡುತ್ತಲ್ಲ. ಅದಕ್ಕೆ ನಾವಿಬ್ಬರೇ ನಾವಿಬ್ಬರೇ ಹೆಂಗೆ ಬರ್ತೀವೋ ಬರ್ತೀವಿ ಅಂತ ಹೇಳ್ಬಿಟ್ಟು ಅವರೆಲ್ಲ ಕಳಿಸ್ಬಿಟ್ಟು ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಲ್ಲ ಸರ್, ಹನ್ನೊಂದು ಗಂಟೆಗೆ ಬಂದೇ ಬರ್ತೀನಿ ಅಂತ. ಹನ್ನೊಂದು ಹನ್ನೊಂದು ಐದು ಆಯಿತು ಸರ್. ಅಲ್ಲ, ಹನ್ನೊಂದು ಗಂಟೆಗೆ ಇನ್ನು ಐದು ನಿಮಿಷ ಆಯಿತು. ಮ ರೂಮ್ ಬಿಟ್ಟೆ. ರೂಮ್ ಬಿಟ್ಟು ಇಬ್ಬರು, ನಾನು ಜುಬ್ಬ ಪೈಜಾಮ ಹಾಕಿದ್ದೀನಿ, ಕೂಲಿಂಗ್ ಗ್ಲಾಸ್ ಹಾಕಿದ್ದೀನಿ. ಅದೇ ವೆಂಕಟೇಶು ಮಾಮೂಲಿ ವೈಟ್ ಪ್ಯಾಂಟ್ ವೈಟ್ ಶರ್ಟು, ಇಬ್ಬರು ಅಲ್ಲಿಂದ ನಡ್ಕೊಂಡು ಬಂದ ಸರ್. ನಡ್ಕೊಂಡು ಬರ್ತಾ ಇದ್ದೀವಿ ಸರ್. ಸರ್ಕಲ್ ಪೂರ್ತಿ ಪೊಲೀಸ್ ಇದ್ದಾರೆ ಸರ್. ಏನಲ್ಲಿ ಸರ್ಕಲ್ ಪೂರ್ತಿ ಕಂಪ್ಲೀಟ್ ಫೋರ್ ಪೊಲೀಸೇ ಜಾಮ್ ಮಾಡಿಬಿಟ್ಟಿದ್ದಾರೆ ಎಲ್ಲರೂ. ಪೊಲೀಸ್ ಬಿಟ್ಟರೆ ಯಾರೂ ಇಲ್ಲ ಅಲ್ಲಿ. ನಾವಿಬ್ಬರು ನಡ್ಕೊಂಡು ಹೋಗ್ತಾ ಇದ್ದೀವಿ ಸರ್. ಪೊಲೀಸ್ನವ್ರು ಮಾತಾಡ್ಕೋತವ್ರೆ ಸರ್, ಅವರೇ ಅವರೇ sa ra govindu, ಅವರೇ ವೆಂಕಟೇಶು, ಹೋಗ್ತಾವ್ರು ನೋಡಿ ಹೋಗ್ತಾವ್ರು ನೋಡಿ ಹೇಳಿದ್ರೆ ಹೊರತು ಒಬ್ಬರು ನಮ್ಮ ಹತ್ರ ಬರಲಿಲ್ಲ ಸರ್. ಒಬ್ಬರಾದರೂ ನಮ್ಮನ್ನು ಬಂದು ಅಲ್ಲಿ ಹಿಡ್ಕೊಂಡು ಹೋಗಬೇಡಿ ಅಂತ ತಡೆ ಮಾಡಲಿಲ್ಲ ಸರ್. ಎಲ್ಲ ಹೇಳ್ತಾವ್ರೆ ಸರ್, ಕೈ ತೋರಿಸ್ಕೊಂಡು ಹೇಳ್ತಾವ್ರೆ, ಅವರೇ ಅವರೇ sa ra govindu ಹೋಗ್ತಾವ್ರೆ ಹೋಗ್ತಾವ್ರೆ ನೋಡಿ ನೋಡಿ ಅಂತವ್ರೆ. ವಾವೊಬ್ಬ ಪೊಲೀಸ್ನವರು ಕೂಡ ನನ್ನ ಹತ್ರ ಬರಲಿಲ್ಲ. ಅವ್ರು ಏನು ಖುಷಿ ಆದರೆ ಬಂದ್ಬಿಟ್ಟವ್ರಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಸ್ವಾಭಿಮಾನ ಅಲ್ವಾ, ಇಲ್ಲಿ ಪೊಲೀಸ್ ಮೇಲೆ ಮೇಲೆ ದಬ್ಬಾಳಿಕೆ ಮಾಡ್ತಾವ್ರೆ belagavi, ಯಾರು ಒಂದು ಕೂಗಿರಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ರೀತಿ ಖುಷಿ. ನಾವು ಹೋಗ್ತಾ ಇದ್ರೆ ನಮ್ಮನ್ನು ನೋಡಿ ಖುಷಿ ಪಡ್ತಾವ್ರೆ ಸರ್, ಅವರೇ ಅವರೇ ಹೋಗ್ತಾವ್ರು ನೋಡಿ ಹೋಗ್ತಾವ್ರು ನೋಡಿ ಹೋಗ್ತಾವ್ರು ನೋಡಿ ಅಂತ ನಾನೆಲ್ಲ ನೋಡ್ತಾ ಇದ್ದೀನಿ. ಹಾಗೆ ನಡ್ಕೊಂಡು ಹೋದ್ರು ಸರ್. ನಡ್ಕೊಂಡು ಹೋಗಿ ಕಿತ್ತೂರು ರಾಣಿ ಸರ್ಕಲ್ ಮೇಲೆ, ಆ ಚೆನ್ನಮ್ಮ ಸರ್ಕಲ್ statue ಮೇಲೆ ಹೋಗಿ ನಿಂತ್ಕೊಂಡು ಮೇಲಕ್ಕೆ ಹೋಗ್ಬೋದು. ನಿಂತ್ಕೊಂಡು ಜೋರಾಗಿ ಕೈ ಬೀಸಿ ಇದು ಮಾಡಿದೆ ಸರ್. belgavi ಮರಾಠಿಗರಿಗೆ ಧಿಕ್ಕಾರ ಅಂತ ಹೇಳ್ಬಿಟ್ಟು ಹೋಗಿದ್ರು ಸರ್. ಸರ್ ನಿಮಗೆ ನಂಬಲ್ಲ ಬಿಡಲ್ಲ, ಆ ಕಿತ್ತೂರು ರಾಣಿ ಸರ್ ಸರ್ಕಲು ಪೂರ್ತಿ ಕನ್ನಡಮಯ ಆಗ್ಬಿಡ್ತು. ಏನು ಮಾಡಿದ್ದಾರೆ, ರಾತ್ರಿ ಎಲ್ಲ ಜರ್ನಿ ಮಾಡ್ಕೊಂಡು ಬಂದಿದ್ರಲ್ಲ, ಅಲ್ಲಲ್ಲಿ ಅಲ್ಲೇ ಅಲ್ಲಲ್ಲೇ ಒಂದು ಗುಂಪು ಹಂಗೆ ಮಲ್ಕೊಂಡು ಮಲ್ಕೊಂಡು ಎಲ್ಲ ಕೂತಿದ್ದಾರೆ, ಹಾಗೆ ಕೂತ್ಕೊಂಡವ್ರೆ. ನಾವು ಅವ್ರಿಗೆ ಗೊತ್ತಲ್ಲ ಹನ್ನೊಂದು ಗಂಟೆಗೆ ಬಂದೇ ಬರ್ತಾರೆ ಅಂತ. ಅಲ್ಲಿ ಕೂತಿದ್ದವರೆಲ್ಲ ಹೊರಗಡೆಯಿಂದ ಬಂದಿದ್ರು ಸರ್. ಹಾಸನ, ಬೆ ಹೊಸಕೋಟೆ, ದಾವಣಗೆರೆ, ಹಾವೇರಿ, ಚಿತ್ರದುರ್ಗ ಮತ್ತು ಮೈಸೂರು ಈ ಕಡೆ ಹಿಂದೆ ಮಂಡ್ಯ ಈ ಕಡೆ ಎಲ್ಲ ಬಂದಿದ್ದರು ಸರ್. ಸರ್ ಎಲ್ಲರೂ ಕೈಯಲ್ಲೂ ಒಂದೊಂದು ಬಾವುಟ ಇದೆ ಸರ್, ಚಿಕ್ಕ ಚಿಕ್ಕ ಬಾವುಟ. ಅದನ್ನು ಯಾಕೆ ತೋರಿಸ್ತಾರೆ, ಒಳಗಡೆ ಶರ್ಟ್ ಒಳಗಡೆ ಇಟ್ಕೊಂಡಾರೆ. ನಾವು ಕೂಗಿದ ತಕ್ಷಣ ಸರ್ ಆ kittur rani channamma ಸರ್ಕಲ್ ಪೂರ್ತಿ ಕನ್ನಡಮಯ ಆಗ್ಬಿಡ್ತು ಸರ್. ಅಲ್ಲಿ ಏನು ಕಾಣಿಸ್ತಾ ಇಲ್ಲ, ಬಾವುಟ ಹುಡುಗರನ್ನ ಬಿಟ್ಟರೆ ಏನು ಕಾಣಿಸ್ತಾ ಇಲ್ಲ. ಓ ಅಂತ ನಾವು ಅಷ್ಟೊತ್ತಿಗೆ ಕರೆಕ್ಟಾಗಿ ಪೊಲೀಸ್ನವರು ಫುಲ್ ಕವರ್ ಮಾಡಿಬಿಟ್ರು. ನಾವು ಅಲ್ಲಿಗೆ ಹೋಗಿ ಇದು belgaum ಇದು ಇದು ಎಂಥ ನ್ಯೂಸ್ ಅಂದರೆ ಆವಾಗ ಒಂದು ಒಂದೇ ಒಂದು ದೂರ್ಶ ದೂರದರ್ಶನ ಇದ್ದಿದ್ದು, ಬೇರೆ ಯಾವ ಟಿ ವಿಗಳು ಇರಲಿಲ್ಲ. ಅಂಥ ಟೈಮಲ್ಲಿ ನಾವು ಹೋರಾಟ ಮಾಡಿದ್ದೀವಿ. ಅಲ್ಲಿ ಕೂಗಿ ಘೋಷಣೆ ಕೂಗಿ ಎಲ್ಲ ಮಾಡಿ ಆ ಬೆಂಗಳೂರು ನಗರಸಭೆಗೆ ನುಗ್ತೀವಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಹೊರಟ ಸರ್. ಒಂದಷ್ಟು ದೂರ ಹೋದೋ, ಘೋಷಣೆ ಕೂಗ್ಕೊಂಡು ಮರಾಠಿಗರು ವಿದ್ಯ ವಿರುದ್ಧವಾಗಿ ಘೋಷಣೆ ಕೂಗ್ಕೊಂಡು ಮಾಡ್ಕೊಂಡೆಲ್ಲ ಹೋದೋ. ಹೋದ ತಕ್ಷಣ ಫುಲ್ಲು ಪುರಸಭೆ ಬರ್ತಾ ಇದೆ ಅನ್ನೋ ವರ್ಷದೊಳಗೆ ನಮ್ಮನ್ನು ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿದ್ರು ಅಂದರೆ ಏನು ಅಂತ ಹೆಚ್ಚು ಕಮ್ಮಿ ಒಂದು ಐವತ್ತರಿಂದ ಅರವತ್ತು ವೆಹಿಕಲ್ಗಳಿದ್ದಾವೆ ಸರ್, ಬಸ್ಗಳು ಅರೆಸ್ಟ್ ಮಾಡೋಕ್ಕೆ ತುಂಬ್ಕೊಂಡು ಹೋಗೋಕ್ಕೆ ಇದು ಮಾಡಿದ್ರು ಸರ್. ಅದು ಎಂಥ ಫ್ಲ್ಯಾಶ್ ನ್ಯೂಸ್ ಅಂದರೆ ಅವಾಗ ದೂರದರ್ಶನಲ್ಲಿ ನಮ್ಮನ್ನು ಅರೆಸ್ಟ್ ಮಾಡಿದ್ರು ಅಂತ ಗೊತ್ತಾದ ತಕ್ಷಣ ಬೆಂಗಳೂರು ಸಿಟಿಲಿ ಗಲಾಟೆ ಸ್ಟಾರ್ಟ್. ಬೆಂಗಳೂರು ಸಿಟಿ ಮೆಜೆಸ್ಟಿಕ್ಕಲ್ಲಿ, ಮೆಜೆಸ್ಟಿಕ್ಕು ಮತ್ತು ನಮ್ಮ ಮಾಗಡಿ ರೋಡಲ್ಲಿ ಏನು ಗಲಾಟೆ ಅಂದರೆ ಬಸ್ಗೆ ಕಾರ್ಗೆ ಎಲ್ಲ ಕಲ್ಲು ಹೊಡಿತಾರೆ, ನಮ್ಮ ಲೀಡರ್ನ ಅಲ್ಲಿ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಆವಾಗ ಇದೇ ಗರುಡಾಚಾರ್ಯವರು ಆವಾಗ ಡಿ ಜಿ, ಗರುಡಾಚಾರ್ಯವರು D G sir, D G ನಮ್ಮನ್ನು ಅರೆಸ್ಟ್ ಮಾಡಿದ್ರು. ಏನು ಮಾಧ್ಯಮದವರು ಬಂದರು ಬಂದರು ನಮಗೆ ಇದು ಅಲ್ಲಿ ಬೆಳಗಾಂನಲ್ಲಿ ಎಲ್ಲ ಮಾಧ್ಯಮದವರು ಬಂದು ನಮಗೆ ಬೆನ್ನು ತಟ್ಟಿದ್ದು, ನಮ್ಮನ್ನು ಇದು ಮಾಡಿದ್ದು. ಅದಕ್ಕೆ ಅವ್ರ ಅವ್ರಿಗೆ ಅಲ್ಲಿ ಇಂಥದ್ದೊಂದು ಬೇಕಾಗಿತ್ತು. ಅವ್ರಿಗೆ ಮರಾಠಿಗರಿಗೆ ಒಂದು ಎದುರಿಸೋದಕ್ಕೆ ಒಂದು ಶಕ್ತಿ ಬೇಕಾಗಿತ್ತು. ಅವತ್ತು ಎಲ್ಲ ಇದಾಯಿತು. ಮುಂದೇನಾಗುತ್ತೋ ಅನ್ನೋ ಗತಿ ಅಂತ ಅವ್ರಿಗೆ ಭಯ ಬಂದ್ಬಿಡ್ತು. ಆ ಟೈಮಲ್ಲಿ ನಮ್ಮನ್ನು ಅರೆಸ್ಟ್ ಮಾಡಿ ಸಂಜೆವರೆಗೂ, ಇಲ್ಲಿ ಹೇಳಿ ಸಂಜೆವರೆಗೂ ನಮ್ಮನ್ನು ಅಲ್ಲೇ ಕೂರಿಸು.
ಎಲ್ಲಿ ಕೊಡ್ಸಿದ್ರು?
ಆ ಒಂದು ಒಂದು ಯಾವುದೋ ಆಟದ ಮೈದಾನ ಇದೆ, ಇದು ಪೆರೇಡ್ ಗ್ರೌಂಡು, ಪೊಲೀಸ್ ಪೆರೇಡ್ ಗ್ರೌಂಡಲ್ಲಿ ಅಲ್ಲಿ ನಮ್ಮಿಂದ ಎಲ್ಲಿ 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 ಒಬ್ಬರು ಹುಡುಗರು ಒಂದು ಕಡೆ ಹೊರಗಡೆ ಹೋಗಲಿಲ್ಲ ಸರ್. ಎಲ್ಲ ನನ್ನ ಜೊತೆನೇ ಇದ್ದರು, ಎಲ್ಲರನ್ನೂ ಅರೆಸ್ಟ್ ಮಾಡಿದರು ಸರ್. ಇವತ್ತು ನಾನು ನಮ್ಮ ಪೊಲೀಸ್ ಇಲಾಖೆನ ಅಭಿನಂದಿಸ್ತೀನಿ ಸರ್. ಯಾಕೆ ಅಂತ ಹೇಳಿದ್ರೆ ಆವತ್ತು ಅವ್ರು ಕೊಟ್ಟಂಥ ಒಂದು ಸಹಕಾರ. ಆವತ್ತು ಗರುಡಾಚಾರ್ಯವರು ದೂರವಾಣಿ ಮಾಡಿ ಒಂದೇ ಹೇಳಿದ್ದಾರೆ ನಮಗೆ, ಅಲ್ಲಿ ಪೊಲೀಸ್ನವ್ರು ಮಾಹಿತಿ ಕೊಟ್ಟರು, ಅವ್ರನ್ನ ಭಾಳ ಗೌರವದಿಂದ ನೋಡ್ಕೊಳ್ಳಿ, ಯಾವ ತೊಂದರೆ ಆಗಬಾರ್ದು ಅವ್ರಿಗೆ. ಸಾರಾ ಗೋವಿಂದವ್ರ ಜೊತೆ ಅವರೊಬ್ಬರೇ ಅಲ್ಲ, ಟಿ ವೆಂಕಟೇಶ್ ಒಬ್ಬರೇ ಅಲ್ಲ, ಅವ್ರ ಜೊತೆ ಯಾರು ಬಂದವರೋ ಅವರೆಲ್ಲರೂ ಭಾಳ ಗೌರವದಿಂದ ನೋಡ್ಕೋಬೇಕು ನೀವು ಅಂತ ಅವ್ರಿಗೆ ಇನ್ಸ್ಟ್ರಕ್ಷನ್. ಗರುಡಾಚಾರ್ಯರು ಇವತ್ತು ಬದುಕಿದ್ದಾರೆ ಗರುಡಾಚಾರ್ಯವರು, ನೀವು ಅವ್ರ ಹತ್ರ ಮಾತಾಡಿಸ್ಬೋದು. ಆಗ ಅವರು ರಾತ್ರಿ ಸಾಯಂಕಾಲ ಆಯಿತು, ಇನ್ನು ಮಧ್ಯಾಹ್ನ ಎಲ್ಲೋ ಬಿಟ್ಟು ಏನೋ ಮಾಡಿ ಎಲ್ಲೋ ಗಲಾಟೆ ಆಗೋದಕ್ಕಿಂತ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ರಾತ್ರಿ ಎಂಟು ಗಂಟೆಗೆ ಬಿಟ್ಟರು.
ಎಂಟು ಗಂಟೆ ಹೆಂಗೆ ಹೆಂಗೆ ಬಿಟ್ಟರು ಸರ್ ಅಂದರೆ, ನಮ್ಮನ್ನು ನೀವು ಹೋಗಿ ಅಂತ ಹೇಳ್ಬಿಟ್ಟು ಕಳಿಸ್ಲಿಲ್ಲ. ಯಾರ್ಯಾರು ಎಲ್ಲೆಲ್ಲಿಂದ ಬಂದಿದ್ದೀರಾ ಎಲ್ಲರಿಗೂ ಅವರವ್ರ ಊರುಗಳಿಗೆ ಬಸ್ ಮಾಡಿ ಕಳಿಸಿದ್ರು ಸರ್ ಪೊಲೀಸವರು.
ಯಾರು ಪೊಲೀಸ್
ಆ ರೀತಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು ನಮ್ಮ ಗರುಡಾಚಾರ್ಯವರು. ಆ ಹೋರಾಟ ಆದಮೇಲೆ ಸರ್ ಬೆಳಗಾಂನವರಿಗೆ, ಕನ್ನಡಿಗರಿಗೆ ಒಂದು ಶಕ್ತಿ ಬಂತು. ಇವತ್ತು ಏನಾದರೂ ನಾನು ಬೆಳಗಾಂಗೆ ಹೋದರೆ ಇವತ್ತು ಆ ಜನ ನನ್ನ ನೆನೆಸ್ಕೊಳ್ಳೋದು ಆ ಹೋರಾಟ. ಅದೊಂದು ಹೋರಾಟ ಆಗ್ತದ್ರೆ ಜಾಗೃತಿ ಬರ್ತಿರ್ಲಿಲ್ಲ ಅವತ್ತು ಕನ್ನಡಿಗರಿಗೆ. ಅವತ್ತೇನಂದ್ರು ಅಂದರೆ, ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಸಾಧನೆ ಮಾಡಿ ತೋರಿಸಿದಂಥ ಸಂಘಟನೆ ಅಂದರೆ ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಪೊಲೀಸ್ ಇಲಾಖೆಗೆ ಹೇಳಿ ಜಾಹೀರಾತು ಕೊಟ್ಟು ಹೋದಂಥ ಒಂದು ಸಂಘಟನೆ ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಇದು ನಿರಂತರವಾಗಿ ಈ ನಾಡು, ಈ ಭಾಷೆಗೆ ಸದಾ ಹೋರಾಟ ಮಾಡಲಿ ಅಂತ ಪತ್ರಿಕೆಯವರು ಅವತ್ತು ನಮ್ಮನ್ನು ಬೆಂತಟ್ಟಿದ್ರು, ಶುಭ ಹಾರೈಸಿದ್ರು. ಅವತ್ತು ಮರಾಠಿಗರು ಅವತ್ತಿಂದ ಸ್ವಲ್ಪ ಸೊಲ್ಲು ಅಡಗಿಸೋದು ಕಮ್ಮಿ ಮಾಡಿದ್ರು. ಆ ಒಂದು ಹೋರಾಟ ಸರ್ ನನ್ನ ಜೀವನದಲ್ಲಿ ನನಗೆ ಒಂದು ಹೊಸ ತಿರುವು.
ಅಣ್ಣವರು
ಅದು ಅದ್ರ ಬಗ್ಗೆ ಅಣ್ಣವರು ಅಣ್ಣವರು ಯಾವುದನ್ನು ನಾವು ಯಾವುದೇ ಹೋರಾಟ ಮಾಡಿದ್ರು ಅಣ್ಣವ್ರು ಯಾವತ್ತೂ ಕೂಡ ಏ ನೀವು ಹಂಗೆ ಮಾಡಿದ್ರಿ ಬೇಷ ಅವೆಲ್ಲ ಯಾವತ್ತೂ ಹೇಳಿಲ್ಲ ಸರ್.
ತಾತ ಹೇಳೋದು.
ನಾವು ಅವ್ರ ಹತ್ರ ಹೋಗಿ ಹೇಳ್ಕೊಂಡು ಇಲ್ಲ. ಯಾರಾದರೂ ಅಕ್ಕಪಕ್ಕದಾಗ ಕೂತಿರೋರು ಅಡ ಹಿಂಗೆ ಹೋಗಿ ರಾಜ್ಕುಮಾರ್ ಸಂಘದವ್ರಿಗೆ ಮಾಡಿದ್ರಂತೆ ಮಟ್ಟದಂತೆ, ಹೌದಾ ಹೌದಾ ಹಾಂ ಸರಿ ಸರಿ ಅಷ್ಟೇ. ಅವರು ಯಾವತ್ತೂ ನಮ್ಮನ್ನು ಬೆನ್ನು ತಟ್ಟಿದಾಗಲಿ ನೀವು ಮಾಡಿ ಸರಿ ಅಂತ ಯಾವತ್ತೂ ಅದನ್ನು ಹೇಳಲಿಲ್ಲ. ನಮಗೆ ಗೊತ್ತಾಗ್ತಿತ್ತು, ನಮಗೆ ಗೊತ್ತಾಗ್ತಿತ್ತು ಅವರ ರಿಯಾಕ್ಟಲ್ಲಿ. ಮತ್ತು ನಾನು ಬೆಳಗ್ಗೆ ಬೆಳಗ್ಗೆ ಎದ್ದರೆ ಶೂಟಿಂಗ್ ಹೋಗ್ತಿದ್ದೆ. ಶೂಟಿಂಗ್ ಹೋದಾಗಲೂ ಕೂಡ ನನ್ನನ್ನು ಒಂದಿನ ರಾಜ್ಕುಮಾರ್ ಅವರು ಹೆಂಗೆ ಹೋದರೆ ಹೆಂಗೆ ಹೋರಾಟ ಮಾಡಿದ್ರಿ ಅದೇನು ಅದೇನು ಯಾವುದನ್ನು ಕೇಳಲಿಲ್ಲ ಸರ್. ನನ್ನ ಹೋರಾಟ ನನಗೆ ಸಿನಿಮಾ ಶೂಟಿಂಗ್ ಆಗಬೇಕಾ ಶೂಟಿಂಗ್ ಮಾಡ್ತಿದ್ದೆ. ಹೋರಾಟ ಬಂದಾಗ ನಾನು ಹೋರಾಟಕ್ಕೆ ಹೋಗ್ತಿದ್ದೆ, ಯಾರೂ ಕೇಳ್ತಿರ್ಲಿಲ್ಲ. ಆದರೆ ಆ ರಾಜ್ಕುಮಾರ್ ಅವರೊತ್ತು ಕೊಟ್ಟಂಥ ಆ ಸಹಕಾರದಿಂದಲೇ ಈ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಬೆಳೆಯೋದಕ್ಕೆ ಸಾಧ್ಯ ಆಯಿತು. ಮುಂದೆ ಏನೇನಾಯಿತು ಅನ್ನೋದನ್ನು ಇನ್ನೊಂದು ಸಲ ನಿಮ್ಗೆ ಹೇಳ್ತೀನಿ.